ನಾವು ಇವತ್ತು ಬಂದಿದ್ದೀವಿ ನಮ್ಮೂರ ಹೊಳೆಗೆ. ನಮ್ಮ ಜಾಸ್ತಿ ನಾವು ಈಜು ಕಲ್ತಂತ ಹೊಳೆ ಇದು
ಯಾವ ಹೊಳೆ ಇದು?
ತುಂಗಭದ್ರಾ ನದಿ. ಎರಡು Kudli ಸಂಗಮ ಆಗಿ ನಮ್ಮೂರ ಕಡೆ ಬರೋದು.
ತುಂಗಭದ್ರ ಹೊಳೆ.
Kudli ಇಲ್ಲಿ SHIMOGA ದಿಂದ Tunga, ಭದ್ರಾವತಿಯಿಂದ ಭದ್ರಾ, ಎರಡು ಬಂದು Kudli ಸಂಗಮ ಆಗಿ ಅದ್ರದ್ದು ಎರಡರದ್ದು ನೀರು ನಮಗೆ ಬರೋದೆ
Tunga ಭದ್ರ, ತುಂಗಭದ್ರ ಎರಡು ನದಿಗಳ ಸಂಗಮ. ಓಕೆ.
ತುಂಗಭದ್ರಾ ನದಿ. ನಾವು ಈಜು ಹೊಡೆದು ಈಜು ಕಲ್ತಿರ್ತಕ್ಕಂಥ ಹೊಳೆ ಇದು.
ಇದು ಮೆಟ್ಲು ಮಾಮೂಲಿ ಒಂದು ಹೊಳೆಗೋಸ್ಕರ ಹೋಗೋ ಇದು ಮಾಡೋಕ್ಕೆ ಓಡಾಡೋಕ್ಕೆ ಅಂತ ಈ ದೇವಸ್ಥಾನ ಇದರಿಂದ ಮೆಟ್ಲು ಮಾಡಿದ್ದಾರೆ. ಇದು ಅಪ್ ಟು ಇದು ಹೊಳೆ ಇಳಿದಾಗ ಎಲ್ಲಿವರೆಗೂ ನಾರ್ಮಲ್ ನೀರು ಇರುತ್ತೋ ಅಲ್ಲಿವರೆಗೂ ಈ ಮೆಟ್ಲು ಐತೆ. ಹೊಳೆ ಇಲ್ಲಿವರೆಗೂ ಬಂದೈತೆ. ಈಗ ಒಂದು ನಾವು ನಿಂತಿರೋ ಜಾಗದಿಂದ ಅಲ್ಲೊಂದು ಸ್ವಲ್ಪ ಈ ವಿಡಿಯೋದಾಗ ಕ್ಲಿಯರಿಟಿ ಕಾಣಲ್ಲ, ಹೆಚ್ಚು ಕಮ್ಮಿ ಎಷ್ಟು 150 200 ಮೀಟ್ರ್ ತನಕನೂ ಮುಂದೆ.
ಮಾಡಿದೀವಿ ಅಲ್ಲಿ. ಇಲ್ಲಿಂದ ಅಲ್ಲಿಗೆ ಏರುವೆ 1 ಕಿಲೋಮೀಟರ್ ಮೇಲೆ ಐತೆ ನೀರು, ಐತಲ್ಲ?
ಹಾಂ ಹಾಂ ಅಲ್ಲ ಹಾಂ ಅಲ್ಲ ಈಗ ಮೆಟ್ಲು ಇರೋದು ಇನ್ನೂ ಕಂಟಿನ್ಯೂ ಹೆಚ್ಚು ಕಮ್ಮಿ ಎಷ್ಟು ಇನ್ನೊಂದು 100 ಮೀಟ್ರ್ ಬರುತ್ತಲ್ಲ, 100-150 ಮೀಟ್ರ್ ತನಕನೂ ಮೆಟ್ಲೈತೆ.
ಹಾಂ ಹಾಂ 100 ಮೀಟ್ರ್ ಅಂದರೆ ಜಾಸ್ತಿ ಆಗ್ತದೆ.
ನಾರ್ಮಲ್ ಹೊಳೆ ಅಷ್ಟೇ ಹರಿಯೋದು. ಇವೆಲ್ಲ ಈಗ ಹೊಳೆ ಬಂದಿರೋದ್ರಿಂದ ಇಷ್ಟು ನೀರು ಬಂದೈತೆ. ನಮ್ದು ಹಳೆ ವಿಡಿಯೋದಾಗ ಇದ್ರದ್ದೆಲ್ಲ ಭೀಮಪ್ಪನ ಕಲ್ಲು video ಅದ್ರಾಗೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಾರ್ಮಲ್ ನೀರು ಎಲ್ಲಿವರೆಗೂ ಬರುತ್ತೆ ಅಂತ.
ಮೆಟ್ಲು ಎಷ್ಟು ಇರ್ತತೆ.
ಹಾಂ, ನೀರು ಅಲ್ಲ, ನೀರಿನ ಮಟ್ಟ ಮಾಮೂಲಿ ಅಷ್ಟಿರುತ್ತೆ. ಈಗ ಹೊಳೆ ಇರೋದ್ರಿಂದ ಈಗ ಡ್ಯಾಮ್ ಒಂದಿನ ಓಪನ್ ಮಾಡಿದ್ದಾರೆ, ನೆಕ್ಸ್ಟ್ ಇನ್ನೊಂದು ಡ್ಯಾಮ್ ಓಪನ್ ಮಾಡಿದ್ರೆ ಹಾಂ
ಹಾಂ, ಇನ್ನೂ ಜಾಸ್ತಿ ನೀರು ಬಿಡ್ತಾರೆ. ಅಂದರೆ ನೀರು ಬಿಟ್ಟಾಗ ಇಲ್ಲಿ ನಮ್ಮ ಒಂದು ಸ್ವಲ್ಪ ನದಿ ಪಾತ್ರದಲ್ಲಿ ಒಂದು ಸ್ವಲ್ಪ ಮನೆಗಳಿಗೆ ತುಂಬ ಸ್ವಲ್ಪ ತೊಂದರೆ ಆಗ್ತದೆ ಅಷ್ಟೇ.
ಹಾಂ ಹಾಂ ಇಲ್ಲೇ ಅಂತಲ್ಲ, ಈ ಭಾಗದ ಸೈಡಿಗೆ ಎಲ್ಲೆಲ್ಲಿ ಹತ್ತ ಮನೆ ಇರ್ತಾವ ಅಲ್ಲೆಲ್ಲ ಸ್ವಲ್ಪ ಕಷ್ಟನೇ ಈಗ ಟೈಮಾಗೆ.
ಈಗ ಹಾಂ, ಇವಾಗ ಮೊದಲೇ Tunga ನದಿ ಫುಲ್ಲು ತುಂಬಿ ಹರಿತಾ ಇರೋದು, ಇವಾಗ ಅಷ್ಟು ಫ್ಲಡ್ ಇರೋದು.
ಈ
ದಿನದ ನಾವು ಸ್ಕೂಲು ಬೇಸಿಗೆ ರಜೆ ಬಂತು ಅಂದರೆ ದಿನದ
ಹಾಂ
ಅರ್ಧ ಮುಕ್ಕಾಲು ದಿವಸ ಇಲ್ಲೇ ಕಳೀತಿದ್ದಿದ್ದು. ಬೆಳಗ್ಗೆ ಒಂದು ಎಷ್ಟೊತ್ತಿಗೆ
ಹ್ಮ್ ಹ್ಮ್
ಒಂದ್ 10 ಗಂಟೆ ಅಷ್ಟೊತ್ತಿಗೆ ಬಂದ್ರೆ
10-11 ಗಂಟೆಗೆ ಬಿಸಿಲು ಬೀಳೋ ಟೈಮಿಗೆ ಬಂದು ಬಿದ್ದರೆ ಒಳಗೆ ಎದಾಳ್ತಾ ಇದ್ದಿದ್ದು ನಾವು ಸಾಯಂಕಾಲ 4, 4:30ಗೆ.
ಹ್ಮ್ ಹ್ಮ್
ಅದು ಫುಲ್ಲು ಹೊಟ್ಟೆ ಹಸುವಾದ.
ಇನ್ನು ಬೇಸಿಗೆ ರಜಾ ಬಂದ್ಬಿಟ್ರೆ ಇನ್ನೇನು ರಜದಾಗ ಬರೀ ಬೆಳಗ್ಗೆ ಇದ್ದಾದ್ರೆ ಇಲ್ಲೇ ಸ್ನಾನ ಮಾಡೋದು, ಇಲ್ಲೇ ಆಟಾಡೋದು.
ಇವಾಗ ಹೊಡಿತೀಯ ರವಿ ಈಜ್ಗ ಆ ಕಡೆ ಕೊಡಿತೀಯಾ?
ಈಗೆಲ್ಲ ಹೊಡಿಯಕ್ಕಾಗಲ್ಲ.
ಏನು
ಆಮೇಲೆ ನಾವು ಇಷ್ಟು ನೀರಿದ್ದಾಗ ಎಲ್ಲ ಹೊಡೆದಿಲ್ಲ.
ನಾವು ಇಲ್ಲಿಗೆ ಹೋದ್ರೆ ಅಲ್ಲಿ ಇದಕ್ಕೆ ಹೋಗ್ಬಿಡ್ತೀವಿ.
ಮಾಮೂಲಿ ನೀರಿದ್ದಾಗ ನಮ್ಮ ಒಂದೊಂದು ಪಾಯಿಂಟ್ಗಳಿದ್ವು. ಅಲ್ಲಿ ಭೀಮಪ್ಪನ ಕಲ್ಲು ನಡುವೆ ಒಂದು ಬಂಡೆ ಇತ್ತು.
ಈಗ ಹೊಡಿಯಕ್ ಆಗಲ್ಲ ಬ್ರೋ, ಚರುವು ಭಾಳ ಐತಲ್ಲ.
ಬಂಡೆ ಬಂಡೆ ಸೆಲೆಕ್ಟ್ ಮಾಡ್ಕೊಂಡು ನಾವು ಹೋಗ್ತಾ ಇದ್ದಿದ್ದು.
ಹಾ, ನಾವಲ್ಲೇ ಒಂದ್ 2-3 ಪಾಯಿಂಟ್ಗಳಿದ್ವು. ಅಲ್ಲಲ್ಲಿ ಈಜಾಡ್ಕೊಂಡು ಹೋಗಿ ಅಲ್ಲಿ ಆಟ ಆಡೋದು.
ಹಾಂ ತಡಿ, ಯಾಕಪ್ಪ ಯಾರು ಫೋನ್ ಮಾಡ್ತಾರೆ?
ಒಂಥರ ಏನೋ ಕಲ್ಲ ಪ್ರಾಣಿ ಆಟ, ಕಲ್ಲು ಆಡೋದು, ಆ ಥರ ಎಲ್ಲ ಆಟಗಳಿದ್ವು. ಅಷ್ಟು ಒಂದು ಇದಿದೆ.
ಯಾರು
ಓ ಬಂದ್ರು ನೋಡ್ರಿ ಇವರೇ ಈಗಿನ ಪೀಳೆ ಹುಡುಗರು,
ಹಾಯ್ ಗೈಸ್, ಈಗಿನ ಪೀಳಿಗೆಯ ಹುಡುಗರು ಹೊಳೆಯ ಆವರಣದಲ್ಲಿ ಇರುವಂತಹ
ಪೀಳಿಗೆ ಹುಡುಗರು ಇವರು. ಹಾ, ನೆಕ್ಸ್ಟ್ ಈಗ ಬೇಸಿಗೆ ರಜದಾಗ ಇವರೇ ಎಲ್ಲ ಈಜು ಹೊಡೆಯೋದು, ಇಲ್ಲೆಲ್ಲ ಇದ್ ಮಾಡೋದು.
ನೋಡ್ರಿ.
ಸೂರ್ಯ, ಮತ್ತೇನ್ ಸಮಾಚಾರ?
ಏನಿಲ್ಲ ರವಣ್ಣ.
ಹೊಳೆ ಬಿಟ್ಟೆ.
ಹೊಳೆ ನೋಡಕ್ ಬಂದ್ಯಾ?
ಹಾ, ಹೊಳೆ ನೋಡ್ಕೊಂಡ್ ಚೆನ್ನಾಯ್ತಣ್ಣ.
ಹೆಂಗೈತ್ ಹೊಳೆ?
ಇವನು ಭಾರಿ ಈಜು ಹೊಡಿತಾನೆ, ಈಜು ಪಟ ಇವನುವೇ.
ಹಾ, ಈ ಊರ ಟೀಮು.
ಆ ಬಂಡೆ ಕಲ್ಲಿ ಹೋಗ್ಬರ್ತಾರೆ.
ಅವಾಗ ನಾವ್ ನೋಡಿದಾಗ 90 ಕೊಡ್ತಾನ ಇತ್ತು.
ಇಲ್ಲಿ ಇನ್ನೊಬ್ಬ ಮಿಸ್ ಆಗ್ಯಾನೆ ವರ್ಷ.
ಹಾ, ಹೆಂಗನ್ಸ್ತದೆ ಸೂರ್ಯ ಹೊಳೆ ನೋಡಿ?
ಇವತ್ತು 90 ಸ್ಕ್ವೇರ್ ಆಗಿದೆ.
ಹೊಳೆ ನೋಡಿ ಚೆನ್ನಾಗ್ ಕಾಣಿಸ್ತತೆ ಅಣ್ಣ.
ಹಾ,
ಇವನು ನಮ್ಮ ಡಿಗ್ರಿ ಸೂರಿ ಅಂತ, ಡಿಗ್ರಿ ಸೂರಿ.
ಈ ಒಂದು ಟೀಮಿನ ನಾಯಕವನು ಸೂರ್ಯ.
ಇದು ತುಂಗಭದ್ರಾ ನದಿ.
ಭೀಮಪ್ಪನ್ ಕಲ್ಲು ಅಲ್ಲಿತ್ತೆ, ಮುಳುಗೋಗಿದೆ, ಕಾಣ್ತಿಲ್ಲ.
ಹಾ ಹಾ ಹ್ಮ್ ಹಾ ಹ್ಮ್ ನೀವೆಲ್ಲ ಸ್ನಾನ ಮಾಡೋ ಪಾಯಿಂಟ್ ಅದು.
ಶಿವರಾತ್ರಿ ಹೋಗಿ ಪೇಂಟ್ ಹೊಡೆದ್ ಬಂದಿದ್ವಿ, ಅದೆಲ್ಲ ಕಾಣ್ತಿಲ್ಲ.
ಅವ್ರು ಅಲ್ಲ, ಅವ್ರು ಫೋನ್ ಮಾಡ್ತೀನಿ ಅಂದ್ರು.
ಹಾ ಇಲ್ಲೇ ಅದೇ, ಅಲ್ಲೇ ಈಜೆ ಹೊಡೆಯೋದು ನಾವು.
ಹಾ, ಎಲ್ಲ ಮುಳುಗೋಗೈತಾ?
ಅಲ್ಲೇ ಎಲ್ಲೋ ಅಲ್ಲೇ ಅಲ್ಲೇ ಅಂದ್ರೆ ಎಲ್ಲಿ
ಎಲ್ಲ ಮುಳುಗೋಗಿದೆ ನೋಡಿ ಅದು.
ಹಾ
ಸಿಗ್ತತೆ? ಅದೇ ಅಲ್ಲಿ ಹೋಗೋ ತೋರ್ಸೋಗೋ ಅಲ್ಲಿ ಹೋಗ್ತೀಯ ಅಲ್ಲಿಗೀಗ?
ಇರು ಇಳ್ದ ತೋರ್ಸ್ಬೋಗ.
ಇಲ್ಲೇ ಮುಳುಗ್ತೀನಿ ನಾನು. ಅಲ್ಲಲ್ಲ ಇಲ್ಲೇ ಮೊಸುಳೆ ಮೊಸುಳೆ.
ಸೂರ್ಯ, ಈಗ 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 ಈಜು ಹೊಡಿತೀರಂದೆ?
ಈಗ ಹೊಡ್ಯಕ್ಕಾಗಲ್ಲ ಅಣ್ಣ.
ಹಾ, ಈಗ ಯಾರ ದಡ ದಾಟ್ತಾರೋ?
ಏನ್ ಕಣ್ಣು ನೀನು? ಇವತ್ತು ಕಡ್ಕೆ ಬಿಸಾಕಿ ಮೊಸಳೆ ಮೊಸಳೆ
ಏ ಬಂದತ್ತ ಮೊಸಳೆ?
ಬಂದಿದೆ
ಅದೆಲ್ಲ ಇಲ್ಲ,
ಹಾ, ಅದಲ್ಲ ಕಣ್ಲೆ.
ಇದು ಇಲ್ಲ ಇಲ್ಲ video ಮಾಡು.
ಏ ಅವತ್ತೊಬ್ರು video ಹಾಕಿದ್ರು
ಅದೇ
ನೋಡಿ ಗಾಯ್ಸ್, ಅದೇ ಮೊಸಳೆ, ಅದೇ ಮುಳುಗ್ ನೋಡ್ರಿ ಅಲ್ಲೆಯ.
ಕಣೋ.
ಮುಳುಕ್ ನೋಡ್ರಿ.
ಐತೆ ಮೊಸಳೆ ಬಂದದ್ದೇ ಎಲ್ಲ ಇದ್ ಮಾಡ್ತೈತೆ.
ಅದ್ ನಿನ್ನೆಯಿಂದನೂ ಅಲ್ಲೇ ಐತಲ್ಲ ಅದಕ್ಕೆ.
ಏ ಅಲ್ಲಿತ್ತು ಬೆಳಗ್ಗೆ ಹಿಂಗ್ ತೇಲ್ಕೊಂಬಂತು.
ಇಲ್ಲಿ ಅಲ್ಲೊಂದು ಗಿಡ ಏನೋ ಐತೆ, ಅದಕ್ಕೋಸ್ಕರ ಹಂಗ ಆಗ್ತೈತದ.
ಯಾವುದು ಎಲ್ಲಿ ಮುಳುಕ್ ನೋಡು.
ಇದ್ ರೋಡ್ ಇಲ್ಲೇ ಗಿಡ ಐತೆ.
ಏನದು? ಮೊಸಳೆ ಮೊಸಳೆ ಎಲ್ಲೈತ್ ಮೊಸಳೆ?
ರೋಡಲ್ಲ ಈ ಮೆಟ್ಲಿ ಪಕ್ಕದಾಗೆ ಐತೆ ಒಂದ್ ಗಿಡ ಐತರ.
ಅಯ್ಯೋ ಅದೇ
ಎಲ್ಲ ಕಡೆ ಗುಡ್ಡಗಳು ಕುಸ್ತಿದೆ.
ಇಲ್ಲೆಲ್ಲಿ ಗುಡ್ಡ ಕುಸ್ತತಲೆ.
ಆ ಕಡೆ ತೋಟಕ್ಕೆ ನುಗ್ಗಿವೆ.
ಸೂರಿ ಅಭಿಪ್ರಾಯ ಕೇಳಮ್ಮ.
ಆ ಕಡೆ ಹೋಗುವ ಸಾಧ್ಯತೆ ಹೆಚ್ಚಾಗಿ ಕಾಣ್ತಿದೆ.
ಸೂರಿ ಹೇಳ ಬರ್ಲಿ.
ಮುಗೀತು
ಎಲ್ಲ ಹಚ್ಚ ಹಸಿರು, ಎಲ್ಲಿ ನೋಡಿದ್ರು ಗಿಡ ಮರ ಬಳ್ಳಿ ಎಲ್ಲ ಬೆಳ್ಕೊಂಡವು, ತಾನಾಗೆ ಬೆಳ್ಕೊಂಡವು ಇಲ್ಲೆಲ್ಲ.
ಗಿಡ ನೋಡಿ. ಈಗ ಅಲ್ಲಿ ತನಕನೂ ಬರ್ತೈತೆ ಹೊಳೆ.
ಅವಾಗ ಇಷ್ಟು ಮರಗಳು ಗಿಡ ಇರ್ಲಿಲ್ಲ ಇಲ್ಲಿ. ಎಲ್ಲ ಜಾಲಿ ಮರ, ಈ ಮರ ಬೆಳ್ಕೊಂಡೈತಲ್ಲ.
ಎಲ್ಲ ಜಾಲಿ ಮರಗಳು ಎಲ್ಲ ಉಳ್ಕೊಂಡಿವೆ.
ಇದು ವ್ಯೂ ಪಾಯಿಂಟ್ ನಮ್ಮೂರಿನ ಹೊಳೆ ನೋಡೋದಕ್ಕೆ. ನೋಡ್ರಿ ಎಷ್ಟು ತುಂಬೈತೆ. ಓ ಹೋ ರವಿ, ಇದೇನೋ ಇದು
ನೀರು ಹರಿಯೋ ದಾರಿ ಕುಡಿತ ನೋಡ್ತು ನೀರು.
ಹೇಳಿ, ಡೆಫಿನೇಷನ್ ಕೊಡು. ಎಲ್ಲಿಂದ ಬರೋದು ನೀರು? ನಮ್ಮೂರು ಬೇಕು.
ತುಂಗಭದ್ರಾ ನದಿ ಇದು ಎರಡು ನದಿಗಳ ಸಂಗಮ. SHIMOGA ಜಿಲ್ಲೆಯ ಇದು Kudli ತಾಲೂಕಲ್ಲಿ Tunga ಮತ್ತು ಭದ್ರಾ ನದಿ ಎರಡು ಒಂದು ಸಂಗಮವಾಗಿ ಈ ನದಿ ಹಿಂಗೆ ಹರಿತಾ ಹರಿತಾ ನೆಕ್ಸ್ಟ್ ಕೃಷ್ಣಾ ನದಿಗೆ ಸೇರ್ತತೆ. ಇದು ಸುಮಾರು ಒಂದು 25-30 ಸಾವಿರ ಇದ್ದವರೆಗೂ ಕಿಲೋಮೀಟರ್ವರೆಗೂ ಹರಿದು ಕೃಷ್ಣಾ ನದಿ ಸೇರುವಂಥ ನದಿ. ಈ ಮಳೆಗಾಲದ ಇನ್ನೂ ತುಂಬಾ ಜಾಸ್ತಿ ಬರ್ತೈತಿ ಇದು. ಹೇಳಣ್ಣ, ಅವಾಗೆಲ್ಲ ಅಣ್ಣ ನಮ್ಮ ಅಣ್ಣಾರು ಇವರೆಲ್ಲ ನೋಡಿದ್ರೆ ಅಣ್ಣ ಎಷ್ಟು ಒಳಗೆ ಇದು ಜಾಕ್ವಲ್ ಇರ್ಲಿಲ್ಲ. ಈಗೆಲ್ಲ ಸ್ವಲ್ಪ ಜಾಕ್ವಲ್ ಬಂದ್ ಒಳ್ಳೆ ವೀಕ್ಷಣೆ ಮಾಡಕ್ ಪ್ರೇಕ್ಷಣಾ ಸ್ಥಳ ಆಗೈತಿ.
ಎಲ್ಲಿ ತನಕ ಬರೋದು ಹೊಳೆ? ಎಲ್ಲಿ ತನಕ ಬರ್ತಿತ್ತು ಇಲ್ಲಿ?
ಈ ದಿಲ್ಲೇ ತೋರಿಸಿದ ಏನೈತಲ್ಲ ಇದು ದೇವಸ್ಥಾನದ ದಿಬ್ಬ, ಆ ದಿಬ್ಬ ತನಕನೂ ಬರ್ತೈತೆ.
ಒಂದು ನಿಮಿಷ video ಮಾಡಿ,
ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲಿ ಮೇಲೆ ದೇವಸ್ಥಾನ, ಆ ಲೆವೆಲ್ವರೆಗೂ ಬರ್ತೈತೆ ಇದು.
video ಒಳೇದು video.
ಲೆವೆಲ್ ಏರ್ತು ಅಂದ್ರೆ ಅಲ್ಲಿವರೆಗೂ ಬರ್ತೈತೆ. ಆ ಮರ ಒಂದೈತೆ.
10 ಅಡಿ ನೀರು ಬಂತು ಅಂದ್ರೆ ಅಲ್ಲಿ ಬರ್ತದ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಬರಲ್ಲ, ಏ ದೇವಸ್ಥಾನ ಇಲ್ಲಿ ಕೆಳಗೆ ಈ ಲೆಂತ್ ತಗೊಂಡ್ರೆ ಹತ್ತಡೆ.
ಅಷ್ಟೊತ್ತ ಹಾಂ, ಫಸ್ಟ್ ನಮಗೆ ಗೊತ್ತಿದ್ದಂಗೆ ಇಲ್ಲಿ ತನಕ ಬರೋದು. ನಾವು ನಮ್ದು ಭೀಮಪ್ಪಂಕಲ್ ಬ್ಲಾಗ್ ಎಲ್ಲ ಐತ್ ನೋಡ್ರಿ ಇದು.
ಈ ಊರೆಲ್ಲ ಈಗ ಅಲ್ಲೇ ಈಗ ಈ ಕಡೆ ಇಲ್ಲಿ ಅಲ್ಲಿ ತೋರ್ಸಿ ಬೇಂಪಕಲ್ ಒಂದ್ ಮರ ಇರೋದ್ರಿಂದ ಉಳ್ಕೊಂಡೈತೆ.
ಆ ಮರ ಐತಲ್ಲ ನೋಡೋದಕ್ಕೆ, ಅಲ್ಲೇ ಇರೋದು ಭೀಮಪ್ಪಂಕಲ್ಲು. ಎಲ್ಲ ಈಗ ನಾವು ಇದು ಮಾಡಿದ್ದೆಲ್ಲ
ಈ ಭಾಗದವೆಲ್ಲ ಮನೆಗಳೆಲ್ಲ ಅಲ್ಲಿ ಖಾಲಿ ಮಾಡ್ತಾರೆ, ಅಷ್ಟು ಅಲ್ಲೆಲ್ಲ ಇದಾಗ್ತದೆ.
ಈ ಪ್ಲಾಂಟೇಶನ್ ಫುಲ್ ಆಗೋಗ್ಬಿಟ್ಟು
ಇದು ಬೋರ್ಡ್ ತೋರ್ಸು. ಈ ಒಂದು ಭಾಗ ಚೀಲೂರಿಂದ ಬಾಗೋಡಿಗೆ ಸಂಪರ್ಕ ಕಡಿತ ಆಗೈತಿ ಈಗ ಅದು.
ಸಂಪರ್ಕ ಕಲ್ಪಿಸ್ತದ. ಸಾಸ್ವೆಳ್ಳಿ
ಸಾಸಿವೆಳ್ಳಿ ಎಲ್ಲ ಬಾಗೋಡಿ CHILUR.
ಬಾಗೋಡಿಗೆ, ಬಾಗೋಡಿ ಸಾಸವಳ್ಳಿ ಇತ್ಲೆಲ್ಲ ನಿಯರ್.
ಕಾಲೇಜಿಗೆ ಬರೋರೆಲ್ಲ HONNALI ಮೇಲೆ ಬರ್ಬೇಕು.
ಈ ಒಂದ್ ಹೊಳೆ ದಾಟಿದ್ರೆ 25 ಕಿಲೋಮೀಟರ್ ದಾಟ್ಕೊಂಡ್ ಬರೋದು ಮೀನನ್ನೂರಿಗೆ.
ಇಲ್ಲಿಂದ ಸೀದಾ
25-30 ಕಿಲೋಮೀಟರ್ ಲಾಂಗ್. ಇದು ಒಂದ್ ಹೊಳೆಯಿಂದ
ರವಿ ಅಲ್ಲಿ ಆ ಫೋರ್ಸಲ್ಲಿ ಹೋಗ್ತಾ ಇರೋದು ನೋಡು ನೀರು.
ಕಾಲೇಜ್ ಮಾಡ್ತಾ
ರವಿ ಅಲ್ಲಿ ನೋಡಿ ಯಾವ ಫೋರ್ಸಲ್ಲಿ ಹೋಗ್ತಾ ಇರೋದು ಆ ಕಡೆ.
ಆ ಫೋರ್ಸಿಗೆ ಈ ಟೈಮಲ್ಲಿ ಬೋಟು ಸಮೇತ ಹೋಗಲ್ಲ, ಅಷ್ಟು ಪ್ರೆಷರ್ ಸೆಳವಿರೋದಲ್ಲೆಲ್ಲ. ನಾರ್ಮಲ್ ಹೊಳೆ, ಅದಕ್ಕೆ ಈಗ ನಿಲ್ಸೋದು.
ಬೋಟೆಲ್ಲ ಹೋಗಕ್ಕಾಗಲ್ಲ ಆ ಸೈಡು.
ಈಗೆಲ್ಲ ಪ್ರೆಷರ್ ಆಗಲ್ಲ.
ಇಲ್ಲೂ ಹರಿತಿರ್ಲಿಲ್ಲ, ಇವತ್ತು ಇಲ್ಲೂ ಹರಿತೈತ್ ನೋಡು.
ಅಲ್ಲ, ಬೋಟು
ನಿನ್ನೆ ಹರಿತಿರ್ಲಿಲ್ಲ ನೀರು
ಹಾ,
ಮೋಟ್ರರು ಇದ್ ಮಾಡ್ಬೋದು, ಆದ್ರೆ ಇದಿಲ್ಲ
ಅಣ್ಣ, ಇವತ್ತು ಇಲ್ಲೂ ಹರಿತೈತ್ ನೋಡು.
ತುಂಬ ಹೋಗಿರೋದ ತುಂಗಭದ್ರ.
ತೆಪ್ಪ ಹಾಕಿರಲ್ಲ ಅವಾಗ. ಏನಣ್ಣ ತೆಪ್ಪ ಈಗಾದ್ರೆ ತೆಪ್ಪ ಈ ತರ ಮೋಟ್ರ್ ಇಟ್ಟು ಈ ತರ ಒಂದು ರೆಡಿ ಮಾಡಿದ್ರೆ ಬೋಟು. ಅವಾಗ ಮಾಮೂಲಿ ಒಂದ್ ದೋಣಿ ಬರುತ್ತೆ, ದೊಡ್ಡ ದೋಣಿ. ಆದ್ರೆ ತೆಪ್ಪ ಸುತ್ತಾಡ್ಕೊಂಡು ಅಲ್ಲಿವರೆಗೂ ಕರ್ಕೊಂಡು ಹೋಗೋರು. ಈ ತರ ಮಳೆಗಾಲದಾಗೆಲ್ಲ ಮಾಮೂಲಿ ನಿಲ್ಸ್ಬಿಡೋರು. ಈ ಮೋಟ್ರ್ ಇರೋದ್ರಿಂದ ಏನಾರು ಈಗ ಹೊಡಿಬೋದು, ಇಲ್ಲ ಅಂದ್ರೆ ಬೇಕಾದ್ರೆ ನಿಲ್ಸಿದ್ರೆ ಈಗ ಆಗಲ್ಲ. ಭಾಳ ನೀರಿನ ಸ್ಥಳವೂ ಅಷ್ಟೈತೆ. ಆ ಒಂದು ಭೀಮಪ್ಪನ ಕಲ್ಲಿನ ಹತ್ರ ಒಂದು ಪಿಲ್ಲರ್ ತರ ಮಾಡಿ ಇಟ್ಟಿದ್ರು. ಆ ನೀರಿನ ಸೆಳವಿಗೆ ಅದು ವರ್ಷ ವರ್ಷ ಮುರ್ಕೊಂಡ್ ಬೀಳೋದು. ಈಗ ಅಂಡರ್ ಗ್ರೌಂಡ್ ಪಾಸಿಂಗ್ ಕೇಬಲ್ ಹಾಕಿದ್ದಾರೆ. ಇವೆಲ್ಲ ಮಾಮೂಲಿ ಮೋಟ್ರ್ ಲೈನು ಎಲ್ಲ ಇದಾವೆ. ಕೇಬಲ್ ಒಂದು ರೆಡ್ ಕೇಬಲ್ ಹೋಗೈತೆ ನೋಡ್ರಿ, ಅದೇ ಇದ್ರ ಕೇಬಲ್ ಅದು ಬಾಗೋಡಿಗೆ ಹೋಗಿರೋದು. ಇನ್ನು ಆ ಭಾಗ ಇದೆ ಎಲ್ಲ ಈ CHILUR ಸರೌಂಡಿಂಗ್ ಭಾಗನೇ ಅದು. ಆ ಕಡೆ ಎಲ್ಲ ಈ ನೀರು ಇದಾತು ಅಂದ್ರೆ ಅಲ್ಲೆಲ್ಲ ಸ್ವಲ್ಪ ಮನೆಗಳಿಗೆ ತೊಂದರೆ ಆಗಿ ಇದು ಮಾಡ್ತಾರೆ.
ಫೋನ್ ಮಾಡಿದ ತಕ್ಷಣ ನಾವು
ಅಂದ್ರೆ ಅವರಿಗೆ ಸಪ್ರೇಟ್ ವ್ಯವಸ್ಥೆ ಮಾಡ್ತಾರೆ ಗ್ರಾಮ ಪಂಚಾಯತಿಯಿಂದ. ಆ ಥರ ಒಂದು ಹೊಳೆ ಬಂದರೆ ಇದೊಂದು ತೊಂದರೆ. ಬಿಟ್ಟರೆ ಇನ್ನೆಲ್ಲ ತುಂಬ ಹರಿತಿರುವ ತುಂಗಭದ್ರಾ ನದಿ. ನಮ್ಮ ನವೀನ್ ಅವರು ಒಂದು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾ ಇದಾರೆ ಈಗ. ಈ ದಡದಿಂದ ಹಾರಿದ್ರೆ ಅಲ್ಲಿ ಹೋಗಿ ಎದ್ದೇಳ್ತೀನಿ ಅಂತ ಹೇಳ್ತಾ ಇದಾರೆ. ನವೀನ್ ಅವರೇ ಕಮಾನ್.
ಏ ಹಂಗೆಲ್ಲ ಹೇಳಕ್ಕಾಗಲ್ಲ.
ಇಲ್ಲಿ ಎದ್ದೇಳ್ತಾರೋ ಇಲ್ಲ ಮನೆಯೊಳಗೆ ಎದ್ದೇಳ್ತಾರೋ ಗೊತ್ತಿಲ್ಲ, ಈಜು ಹೊಡಿತಾರೆ.
ಈಜ್ ಹೊಡಿತೀನಿ, ಈಜ್ ಹೊಡಿಯಲ್ಲ ಅಂತಲ್ಲ, ಹೋಗಕ್ಕಾಗಲ್ಲ.
ಆದ್ರೆ ಈ ಟೈಮಾಗ ಇಂಥ ಒಂದು ಸೆಳವು ಆಗಲ್ಲ.
ಬೇಕಾದ್ರೆ ಸೆಳವು ಇಲ್ದಂಗೆ ಇರ್ಲಿ.
ನಾವು ಅವಾಗೆಲ್ಲ ಒಂದೊಂದು ನೋಡ್ತಿದ್ವಿ, ಈ ಒಂದು ಇದ್ರಾಗೆ ಒಂದು ತುಂಡುಗಳು ಅಂತಂತವು ತಿಳ್ಕೊಂಬಂದು ಒಂದೊಂದು ಕಟ್ಟಿ ಹಾಕಿ ಎಳ್ಕೊಳೋರು.
ಈ ಸೆಳವಾಗ ಎಲ್ಲೋಕತ್ ಇಲ್ಲ ಅಂದ್ರೆ ಒಂದೆಳೆಗೆ ಇಳಿತೀವಿ ಎತ್ತೋತೀವಿ ಮತ್ತೆ.
ಯಾಕಂದ್ರೆ ಅಷ್ಟು ನೀರಿನ ರಭಸಕ್ಕೆ ತುಂಡುಗಳು. ಒಂದು ಹಳೆ ಬೋಟ್ ಸಮೇತ ಬಂದಿತ್ತಲ್ಲಿ.
ರವಿ ನನಗೆ
ಓ, ಅಲ್ಲೇ ಐತಲ್ಲ ಹಳೆ ಬೋಟು, ಅಲ್ಲೈತೆ.
ನಮ್ದು ಅದು ಅಲ್ಲಿ ಶಿಫ್ಟ್ ಮಾಡ್ಬೇಕು.
ನಮ್ಮದೊಂದು ಹಳೆ ಬೋಟ್ ಐತೆ.
ನಮ್ದೊಂದು ಹಳೆ ಬೋಟ್ ಐತೆ ಅಲ್ಲಿ.
ಅಗಲ ಆಗೈತೆ ಹೊಳೆ ಈಗ, ಆಳ ಇಳದತ್ತು.
ಹೊಳೆನೇ ಆಗ್ಲಾಗೈತಾ?
ಅಲ್ಲ, ಅವಾಗಿನಷ್ಟು ಹೊಳೆ ಇರ್ತದಲ್ಲ.
ಗಿಣ್ಣಿ ಕೊರ್ಕೊಂಡು ಅಗಲ ಐತೆ, ಗಿಣ್ಣಿ ಕೊರ್ದು ಕೊರ್ದು ಅಗಲ ಐತೆ. ಅವಾಗ ಹಸ್ತ ಇತ್ತು, ಆಮೇಲೆ ಆಳ ಆಯ್ತಲ್ಲ ನೀರು.
ಹಾಂ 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 ಹಂಗಂದ್ರೆ ಒಂದು ಇದೇ ಮುಳುಗ್ತತೆ
ಇದು ಶುದ್ಧ ಕುಡಿಯುವ ನೀರಿನ ಘಟಕ ನೋಡ್ಬೋದು. ಇಲ್ಲೊಂದು ಮೋಟ್ರ್ ಹೆವಿ ಮೋಟ್ರ್ ಇಟ್ಟಿರೋದು ಇಲ್ಲಿ. ಇದು ಸುತ್ತಮುತ್ತ ಹಳ್ಳಿಗೆಲ್ಲ ಒಂದು ಕುಡಿಯೋ ನೀರಿನ ವ್ಯವಸ್ಥೆಗೆ ಈ ಥರ ಒಂದು ಜಾಕ್ವೆಲ್ ಅಂತ ಮಾಡಿದ್ದಾರೆ. ಇದು ಈ ಥರ ಚೀಲೂರಿಗೆ ಮತ್ತು ಇನ್ನು ಸ್ವಲ್ಪ ಸುತ್ತಮುತ್ತ ಹಳ್ಳಿಗೆಲ್ಲ ಈ ಥರ ಒಂದು ಜಾಕ್ವೆಲ್ಲಿಂದ ಒಂದು ಒಳ್ಳೆ ನೀರಿನ ಶುದ್ಧ ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ ಈ ಗೌರ್ಮೆಂಟಿಂದ ಮಾಡಿರೋದು.
ತಗೊಂಡು ತಗೊಂಡು ತಳ್ಳಿ ಹಾಕತ್ತದು ಅಲ್ಲೋ ಒಂದು ಕೆಳಗೆ
ಈ ಥರ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದು ನಮ್ಮೂರಿಗೆಲ್ಲ ಸುತ್ತಮುತ್ತ ಹಳ್ಳಿಗೂ ಸಹಿತ ಹೋಗೋ ಥರ ಈಗ ಮೋಟ್ರ್ ಇಟ್ಟು ಮಾಡಿದ್ದಾರೆ. ಆಮೇಲೆ ಅಲ್ಲೊಂದಾಗಿದೆ, ಅಲ್ಲಿ ಹಳದಿಗೆ ಕಾಣ್ತಾ ಇರ್ಬೋದು.
ಅಲ್ಲಿ ಆಗ್ತಾ ಐತಿ ಇನ್ನೂ ಡಬಲ್ ಅದು ಇದು.
ಇನ್ನೇ ರೆಡಿ. ಅದು ಸುತ್ತಮುತ್ತ ಈ ಒಂದು ತಾಲೂಕಿಗೆ ಹೋಗ್ತಾ ಇದೆ, ಅದು ನ್ಯಾಮತಿ ತಾಲೂಕಿಗೆ. ಹೊಳೆ ಚೆನ್ನಾಗಿದ್ದು ನೀರು ಚೆನ್ನಾಗಿದ್ರೆ ನೀರು ಎಲ್ಲಿಗಾರು ತಗೊಂಡೋಗ್ಬೋದು. ಮಳೆ ಇಲ್ಲ ಹೊಳೆ ಇಲ್ಲ ಅಂದರೆ ನೀರೇ ಇರಲ್ಲ. ಆಮೇಲೆ ಈ ಸುತ್ತಮುತ್ತಲು ನೋಡ್ಬೋದು ರೈತರಿಗೆಲ್ಲ TCಗಳು ಎಷ್ಟಿದಾವೆ ಅಂದು.
ಕಟ್ಟೆ ಹೊಡೆದು ನೀರು ಹೋಗತ್ತೆ.
ಎಲ್ಲಿ ಐತೆ ಅದು?
ಕಾಲ ಕಟ್ಟೆ ಹೊಡೆದು
ಇದೆಲ್ಲ ಸ್ವಲ್ಪ ಕೆಸರು ತುಂಬ್ಕೊಂಡಿದಾಗೈತೆ, ಏನು ಮಾಡೋಕ್ಕಲ್ಲ.
ಹೋಗಕ್ ನೀರಿರಲ್ಲ ಅದು. ನಾವು ಇದು ಬೇರೆ ಡಿಪಾರ್ಟ್ಮೆಂಟು
ಮಳೆಗಾಲದಾಗೆ ಅಂದ್ರೆ ಇದೇ ಥರ ದಾರಿ ಇರ್ತದೆ. ಹಾಂ,
ಹೇಳಿದ್ದು ನೀರು.
ಇದು ದೇವಸ್ಥಾನ, ಇದೇ ದಿಬ್ಬ.
ವಾ,
ಇಲ್ಲಿ ಹೊಳೆಗೆ ಹೋಗೋ ದಾರಿ ಇದು.
ಇದು ಗಾಡಿಗಳು ಹೋಗೋ ದಾರಿ, ಜನಗಳು.
ಗಾಡಿಗಳು ಜನಗಳು ಹೊಳೆಗೆ ಆಕಳು ಕರ ಮೇಯ್ಸೋಕೆ ಆಮೇಲೆ ಇವಕ್ಕೆಲ್ಲ ಅದು ದಾರಿ ಇದೇ ಇರೋದು.
ಏ ಬರಲ್ಲ, ಎಲ್ಲದಕ್ಕೂ ಬೆಳಗ್ಗೆ ಇಂದ ಹಿಡಿದು ಸಾಯತ್ರ ಸತ್ ಮೇಲೂ ಇಲ್ಲೇ ಹೋಗೋದು.
ಅಲ್ಲ, ಮಾಮೂಲಿ ಹೊಳೆಯಿಂದ ದಾರಿ, ಇಲ್ಲಿ ಸ್ಮಶಾನಕ್ಕೆ ಹೋಗೋ ದಾರಿ, ಪ್ರತಿಯೊಂದು ಹೊಳೆ ದಾರಿ ಅಂದ್ರೆ ಇದೇ ಇರೋದು. ಅಲ್ಲಿ ಈಗ ಹೊಸ ಮೆಟ್ಲು ಮಾಡಿದ್ದಾರೆ, ಅದನ್ನು ತೋರಿಸ್ತೀವಿ ವಿಡಿಯೋದಾಗೆ. ಇದು ಮೊದಲಿಂದ ನಾವು ಸಣ್ಣರಿಂದ ನಾವು ನೋಡ್ತಾ ಇದ್ರಿಂದ ಇದೇ ದಾರಿನೇ ಇರೋದು.
ಒಳ್ಳೆ ದಾರಿ
ಇದೇ ಒಂದು ದಿಬ್ಬ ಇದೆಲ್ಲ ಅವಾಗಿನ ಸ್ವಲ್ಪ ಮರ ಬಳ್ಳಿ ಬೆಳ್ಕೊಂಡಿರೋದ್ರಿಂದ ಇನ್ನೂ ಹಂಗೆ ದಿಬ್ಬ ಉಳ್ಕೊಂಡೈತಿ. ಇದು ಯಾವುದೇ ಥರ ಕುಸಿತ ಗಿಸಿತ ಇಲ್ಲ.
ಇಲ್ಲ ರವಿ, ಇದು ಮೊದ್ಲು ಎಷ್ಟು ಹೈಟ್ ಇದ್ದಿದ್ದು ಗೊತ್ತಾ ದಿಬ್ಬ ಇದು?
ಮಳೆ ಬಂದಿರೋದ್ರಿಂದ ಇಲ್ಲಿವರೆಗೂ ಬಂದೈತೆ.
ಹಿಂಗ್ ಸುತ್ತಾರ್ದೈತೆ ರವಿ ಈಗ.
ಇದು ಹೈಟ್ ಆದಷ್ಟು ಹಿಂದ್ಗಡೆ ಅಲ್ಲಿಂದ ಊರೊಳಕ್ಕೆ ನುಗ್ತೈತೆ ಇದು.
ಮೊಸಳೆ ಗಿಸಳೆ ಇದ್ದಿತ್ತು ಬಾ ಇಲ್ಲಿ.
ಐತ್ ಮೊಸಳೆ, ಆದ್ರೆ ಇಲ್ಲಿಲ್ಲ.
ಐತಾ? ಅಲ್ಲೇ ಅಲ್ಲೇ ಐತೆ ಉಯ್, ಇಲ್ಲೇ ಇದ್ದಾಳ್ತು ರವಿ.
ಮಾಮೂಲಿ ಒಟ್ಟು ನದಿ ಅಂದ್ರೆ ಮೊಸಳೆ ಬರ್ತಾ ಇರ್ತವೆ.
ಅಲ್ಲಿ ನೋಡಲಿ, ಇಲ್ಲೇ ಇಲ್ಲೇ. ಹಂಗೆ ಹೇಳ್ಬೇಡಲ್ಲ, ಒಂದ್ ಸ್ವಲ್ಪ ಆಶ್ಚರ್ಯ ಚಿಕಿತರಾಗಿ ಮಾಡ್ಬೇಕಲ್ಲೇ.
ಮೊಸಳೆ ಮಳೆ ಮಳೆ ಬಂತು ಮಳೆ ಫಿಲಮ್ಮು
ಬಾಯಿ ಜಾಸ್ತಿ ಮತ್ತೆ ಅಲ್ಲಿ ಹೋಗಿ
ಇದೆ ನೋಡು ಗುರು, ಹಿಂಗೆ ಹಿಂಗ್ ಬಂದು ನೀರ್ ಹಿಂಗೆ ನುಗ್ಗೋದ್ ನೋಡ್ಕೊರು, ಹಿಂಗೆ ಹಿಂಗಸೆ ಹೋಗೋದ್ ನೀರು.
ಇಲ್ಲಿ ತಡೀಲೇ, ಕೈ ಕಾಲು ತಗೊಂತೀನಿ. ಹಾಂ
ಬೇಡ ರವಿ, ಈಗ ಆಮೇಲೆ ಇದನ್ನೇ ಹಿಡ್ಕೊಂಡು ರುಬ್ಬಿಡ್ತಾರ ನೋಡಿ ನ್ಯೂಸ್ ಚಾನಲ್.
ಹಾಂ, ಇಲ್ಲಿ ಹಿಂದ್ಗಡೆ ಜಾಗ ಇರೋದ್ರಿಂದ ಹಿಂಗೂ ನೀರು ಹತ್ತತತೆ. ಒಂದು ಹೊಳೆಗೆ ಈ ಥರ ಹೊಳೆ ಜಾಸ್ತಿ ಬಂದಾಗ ಯಾರು ಜಾಸ್ತಿ ಹೊಳೆಗೆ ಹೋಗೋದು, ಅಲ್ಲಿ ಇಲ್ಲಿ ಒಂದು ಡೇಂಜರ್ ಪ್ಲೇಸ್ಗಳಿಗೆಲ್ಲ ಹೋಗ್ಬಾರ್ದು.
ಯಾಕೆ ನ್ಯೂಸ್ ಚಾನಲ್ ಅವ್ರು ಹೆಂಗ್ ಹೇಳಂಗೆ?
ಯಾಕಂದರೆ ಇದೇನೋ ಬಿಡು, ಇಲ್ಲೇನು ನಾವು ಓಡಾಡಿರೋ ಗೊತ್ತಿರೋ ಜಾಗ, ಹಂಗೆ ಎಲ್ಲಿ ಗುಂಡಿ ಅಲ್ಲ, ಎಲ್ಲಿ ಗುಂಡಿ ಏನೈತೆ ಅನ್ನೋದಕ್ಕೆ ನಾವು ಒಂದು ಸ್ವಲ್ಪ ಒಂದು ಎರಡು ಹೆಜ್ಜೆ ಮುಂದಿಟ್ಟು ಅಷ್ಟೇ.
ಹಾ, ನಿನ್ನ ನೋಡ್ತಾರೆ video ನೋಡಿ, ಆಮೇಲೆ ಇನ್ನೊಂದ್ 4 ಜನ
ಬೇರೆ ಕಡೆ ಎಲ್ಲ ಯಾರು ಆ ಥರ ಎಲ್ಲೆಲ್ಲಿ ಬೇಕಲ್ಲಿ ಅಡ್ಡಾಡಕ್ಕೆ ಹೋಗ್ಬಾರ್ದು.
ಇಲ್ಲಿ ನಿಂತ್ಕೊಳೋದು ತಪ್ಪೇ. ಯಾಕೆ ಹೇಳೋ, 100 ಮೀಟ್ರ್ ಆಚೆ ಇರ್ಬೇಕು.
ಇದಕ್ ನೀರ್ ಹತ್ತಲ್ಲ ಇನ್ನು.
ಹ್ಞೂ.
ಇದಕ್ ನೀರ್ ಹತ್ತಿದ ಮೇಲೆ ಹಿಂಗ್ ಬರೋದು.
ಇಲ್ಲೇ ಮೊಸಳೆ ಇಲ್ಲೇ ರೆಸ್ಟ್ ಅಂತ ಇರ್ತದಪ್ಪ.
ಏ ಮೊಸಳೆ ಮೊಸಳೆ ಅದು ಇಲ್ಲಿ ಬಂದ ತಕ್ಷಣ ಹಿಂಗೆ ಬರ್ತೈತ ಮೊಸಳೆ.
ಲೋ, ಇಂಥ ನದಿಗೆ ಮೊಸಳೆ ಬರಲ್ಲ. ಮತ್ ಇನ್ನೇನು ವಂಚಾಕಂಡೆ ಬರೋದು.
ಹಾಂ ಹಾಂ, ಒಂದು ಸೆಕೆಂಡ್ ಬರ್ತಾವ ನಿನಗೆ.
ಅವ್ರ ಅಪ್ಪನಂಗೆ ನೋಡಿದ್ಯಲ್ಲ, ಇವನ್ ಡಿಸ್ಕವರಿ ಚಾನಲ್ ನೋಡಲ್ಲ ಅನ್ಸುತ್ತೆ.
ಹಾಂ, ಮೊಸಳೆ ಅವು ಬಂದ್ಬಿಡ್ತಾವ ನಿನಗೆ. ಹೇಳ,
ಏನಿದ್ರು ಒಂದ್ 20 ಮೀಟರ್ ದೂರದಾಗ ಇರ್ಬೇಕಲ್ಲೇ.
ಐದು ಮೊಸಳೆ ಹಂಗೆ ಲೋ, ಮನುಷ್ಯಂಗಿಂತ ಮೊಸಳೆಗಿಂತ ಡೇಂಜರ್ ಮನುಷ್ಯ. ಅವೇ ಎದುರು ಇದು ಮಾಡ್ತವೆ.
ಹ್ಞೂ, ಎದುರು ಇದು ಮಾಡ್ತಾನೆ ನಿನಗೆ.
ಹಾಂ, ಅಲ್ಲೆಲ್ಲ ಇದು ಇರುವಪ್ಪ ಅವಾಗ ನಾರ್ಮಲ್ ಒಳಗೆ ಇರೋವಲ್ಲಿ.
ನೀನ್ ಬಾರಣ ನೋಡು, ಹೊಳೆಗೆ ಊರಿನ ನೀರು ಹೋಗೈತೆ ರವಿ.
ಊರಿನ ನೀರಲ್ಲ, ಮಳೆ ನೀರು.
ಇದು ತೆಪ್ಪ ನಾವು ಅವಾಗ ಭಾಳ ಯೂಸ್ ಮಾಡಿದ್ದೀವಿ. ಜಂಪನ್ ಕಲ್ಲು ಲಾಗ್ ಒಳಗೆಲ್ಲ ಬಂದೈತೆ ನೋಡ್ಬೋದು ನೀವು.
ಹೊಡೆದಿದ್ದೀವಿ ಆ ಕಡೆಗೆ
ಅದೇ ತೆಪ್ಪ ಇದು. ಇದು ತಗೊಂಡು ಹೋಗ್ಬೈತದೆ, ಹುಟ್ಟಿದ್ರೆ ತಗೊಂಡು ಹೋಗ್ಬೋದು ನೋಡ.
ಹೋಗ್ತೈತೆ.
ಆಯ್ತಾ, ನಡಿ.
ಇದೀಗ ಮ್ಯಾಗಿಂದ ತೂತದಲ್ಲ ದೀಪ.
ಆಯ್ತಾ,
ಎಲ್ಲಿಂದ ಯಾರದೀಗ ಅದಕ್ಕೆ?
ಇದೇ ಜಾಕ್ವಲ್ಲ,
ಏ ಪಾಪ, ಏ
ಏನಕ್ಕೆ ಇಲ್ಲೇ ಎಳ್ಕೊಂಬೇಕಲ್ಲ.
ಈ ಜಾಕ್ವಲ್.
ಪಾಪ, ಹೋಗಕ್ಕ.
ಯಾವ್ದ ಬೋಟಿಗೆ ಬೋಟಿಗೆ ಹೋಗಕ್ ಇದ್ರಗ್ ಹೋಗ್ಬೇಕು.
ಹಾ
ಏ ಅಲ್ಲಿ ಹಳದಿ ಕಲರ್ ಐತಲ್ಲ, ಅಲ್ಲಿವರೆಗೂ ಹೊಳೆ ಬಂದಿರೋದು.
ಹೌದಾ? ಹಾ
ಅದೇ ಮಾರ್ಕ್ ಐತಲ್ಲ, ಅದಾ ಹೊಳೆ
ಮ್ಯಾಗಿಂದ ತೂತ್ ಕಾಣ್ತದಲ್ಲ
ಹಾ ಹಾ
ಬಂದಿರೋ ಮಾರ್ಕ್ ಹೋಸತಿ ಅಲ್ಲ.
ಎಳ್ಳ ಉರಿ ಬಂತು ಅಂದ್ರೆ ಫುಲ್ ಒಳ ಏರ್ತದೆ.
ಕೆಳಗೆ ಒಂದು ಮಾರ್ಕ್ ಐತೆ ನೋಡಲ್ಲ ಅಲ್ಲಿ, ಅಲ್ಲಿವರೆಗೂ
ಹಾ
ಹಳೆ ಮಾರ್ಕ್ ಐತಲ್ಲ, ಕಾಣ್ತಿಲ್ಲ ಹಳೆ ಮಾರ್ಕ್,
ಏರಿರೋದು. ಹಾಂ
ಹಾ, ಅದು 2 ಮಾರ್ಕ್.
ಅಲ್ಲಿ ಬರ್ಬೇಕು ಕರೆಕ್ಟ್.
ಹಾಂ
ಅಲ್ಲಿ ಬರ್ತದೆ ನೀರು ಇವತ್ತು ಕ್ರಾಸ್.
ಇನ್ನ 2.5 2.5 5 ಅಡಿ ಐತೆ.
ಆ ಎರಡು ಮಾರ್ಕಿನ ಮೇಲೆ ಏರುತ್ತೆ ನೋಡೋದು.
5 ಅಡಿ ಇರ್ಬೇಕು ಇನ್ನು.
ಯಾಕಂದ್ರೆ ಈ ಜಾಕ್ವಲ್ ಇರೋದ್ರಿಂದ ಒಂಥರ ಹೊಳೆ ನೋಡೋದೇ ಒಂದು.
ಅಲ್ಲಿ ಸುತ್ತರ್ದಿರ್ತೈತ ರವಿ, ಅಲ್ಲಿ
ಅದ ಎಲ್ಲಿ
ಇದು ನೀಲಗಿರಿ ತಪ್ಪಿನ ಸುತ್ತರ್ದಿರಲ್ಲ ಅದ.
ಏ ಅಲ್ಲೆಲ್ಲ ನುಗ್ಗಿರ್ತೈತೆ, ಹಳ್ಳ ಹಳ್ಳ ಬರ್ತೈತಲ್ಲ, ಹಳ್ಳದಾಗ ಅಷ್ಟು ತುಂಬ ಹೋಗಿರ್ತೈತೆ ನೀರು ರಿವರ್ಸ್.
ಹಾ ಹಾ ಹೌದು. ಏ ಬ್ರೋ, ಏನಿದೋ ಗೊತ್ತಿಲ್ಲ.
ಏ ಇದು ಈ ಮರಗಳು ಇನ್ನು ಇವಕ್ಕೆ ಏನೋ ಶೀತ ಗೀತ ಆಗಲ್ಲ ಕಣ ಗಿಡಗಳಿಗೆ.
ಏ ಇನ್ನೂ ಚಿಗುರೈತಲ್ಲ. ಹ್ಞೂ, ಅಲ್ಲಿ ಯಾರು ಅಣ್ಣ, ಎಲ್ಲರೂ ಅದೇ ಕ್ವಶನ್ ಕೇಳ್ತಿರ್ತಾರ.
ನೀರಿಗೆ ವ್ಯವಸ್ಥೆ ಥರ ಹಿಂಗೆ ಐತೆ.
ಅಲ್ಲಿ ಯಾಕೆ ಹಾಕಿದ್ರು,
ನಾವು ಹಿಂದಿನ
ಏಯ್ ಕರೆಕ್ಟ್
ಅಲ್ಲಿ ಯಾಕೆ?
ಲಾಗದಲ್ಲಿ ಗಿಡ ನೆಟ್ಟಿರೋ ವಿಡಿಯೋದಲ್ಲಿ ನೋಡ್ಬೋದು.
ಐತೆ ಬ್ರೋ, ಕರೆಕ್ಟ್ ಐತೆ ಬಿಡ್ದು. ಏಯ್ ಅದು ಕರೆಕ್ಟ್ ಐತಿ ನೀರು ಬರೋದು.
ಕರೆಕ್ಟ್ ಐತಿದು, ನೀವು ಯಾಕೆ ಗೊತ್ತಾಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ.
ಇನ್ನೊಂದ್ಸತಿ ಸ್ವಲ್ಪ ಮಣ್ಣು ಹಾಕಿ ಬಿಗಿ ಮಾಡ್ಬೇಕು ಇವನ್ನ
ಯಾರು
ಗಿಡಗಳನ್ನ.
ಓ ಅಡ್ಡ ಆಗ್ತದೆ, ಅದು ಕಾಣಲ್ಲ ನೀರು.
ಗಿಡಕ್ಕೆ ಏ ಇಲ್ಲಿ ಕಾಣ್ತದ, ಇಲ್ಲಿ ನಿಂತ್ಕೊಂಡ್ರೆ
ಇಲ್ಲ ಕಾಣಲ್ಲ.
ಅಲ್ಲಿ ಮೇನ್ ರೋಡಿಗೆ ಹೋಗ್ಬೇಕು.
ಓ ಇಲ್ಲೆಲ್ಲ ಕಾಣಲ್ಲಲ್ಲ, ಅಷ್ಟು ಬೆಳೆ ಬೆಳ್ಕೊಂಬಿಟ್ಟೈತೆ ಅವಾಗ ಕಾಣೋದು.
ಏನು ಹೇಳ?
ಇದು ಖಾಲಿ ಇತ್ತಲ್ಲ, ಅವಾಗ ನೀರು ತುಂಬೋದಲ್ಲ.
ಹಾಂ
ಆ ಕಡೆಗೆ ನುಗ್ಗಿರ್ತತ, ಅಲ್ಲಿ ನೋಡ್ಬೇಕು ಬ್ರೋ.
ಹಾಂ ಅಲ್ಲ ಆ ಕಡೆ ಸ್ವಲ್ಪ ಒಂದೆರಡು ಈಗ
ತೆಗಳಿ ಲೈನಿಗೆ ಹತ್ತಿರಲ್ವಾ?
ಅಲ್ಲಿ ಕಾಣ್ತತೆ.
ತೋಟಕ್ಕೆ ಸಮೇತ ನೀರು ನುಗ್ತದೆ ಅಲ್ಲಿ ಡೌನ್ ಇರೋದ್ರಿಂದ.
ಅಲ್ಲೂ ಡೌನ್ ಐತಿ, ಇದು ಡೌನ್ ಐತೆ.
ಹಳ್ಳ ಅಂತೂ ಈಗ ಈ ಟೈಮಲ್ಲಿ ಜಾಸ್ತಿ ಕುಸಿತದ.
ಅಲ್ಲ, ತೆಗಳಿ ಲೈನಿಂದ ಹತ್ತಲ್ವಾ?
ಅವು ಎಲ್ಲ ಹಳ್ಳ ಬರಬರ ತುಂಬ್ಕೊಂಡಿರ್ತಾವ ನೀರೀಗ. ಮೊದ್ಲು ಜಾಕ್ವಾಲ್ ಇಲ್ದಾಗ ಇದೇ ವೀಕ್ಷಣೆ. ಇಲ್ಲೆಲ್ಲ ಇನ್ನು ಮರ ಗಿಡ ಇಷ್ಟು ಬೆಳ್ಕೊಂಡಿದ್ದಿಲ್ಲ ಇದು.
ಹಾಂ, ಹೊಳೆ ವೀಕ್ಷಣೆ. ಮೊದಲು ಇಲ್ಲೇ ನಿಂತ್ಕೊಂಡು ಹೊಳೆ ವೀಕ್ಷಣೆ ಮಾಡ್ತಾ ಇದ್ದಿದ್ದು, ಇವಾಗೂ ಮಾಡ್ತಾರೆ.
ಇದೆಲ್ಲ ಗುಡ್ಡ ಕುಸಿತ ಆಗತ್ತೆ, ಇಲ್ಲೆಲ್ಲ ಹತ್ರ ಹೋಗಂಗಿಲ್ಲ ಇಲ್ಲಿ.
ಆವಾಗ ಕುಸಿಯೋದಿದು ಇಲ್ಲಿ ಕೊರೆಯೋದಲ್ಲ ಅವಾಗ.
ಇದು ಸ್ವಲ್ಪ ಗಿಡ ಅವು ಇವು ಬೆಳ್ಕೊಂಡು ಇಲ್ಲಿ ಇದಾಗತ್ತೆ.
ಡ್ರಮ್ ಬಾ.
ಈ ಮಳೆಗೆ ಆಚೆ ಹೋಗಲ್ಲ ಯಾವ ಆಮೇಲೆ.
ರವಿ.
ಶ್ರಾವಣದ ಮಳೆ ಇರಲ್ಲ ಅನ್ಸುತ್ತೆ, ಕಮ್ಮಿ.